ಇಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ವಾರ್ಷಿಕ ಸಾಮಾನ್ಯ ಸಭೆಗಳನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಆಯೋಜಿಸುವ ಮೂಲಕ ಕನ್ನಡವನ್ನು ಜನಸಾಮಾನ್ಯರ ಬಳಿಗೆ ಕೊಂಡೊಯ್ಯಲಾಗುವುದು ಎಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ತಿಳಿಸಿದರು. ಮತ್ತು ನ್ಯಾಯಾಲಯದ ಆದೇಶದ ಪ್ರಕಾರ ಸಾಮಾನ್ಯ ಸಭೆಯನ್ನು ಎಲ್ಲಿ ಬೇಕಾದರೂ ನಡೆಸಬಹುದು. ಆದ್ದರಿಂದ ಗ್ರಾಮೀಣ ಪ್ರದೇಶದಲ್ಲಿ ಸಭೆಗಳನ್ನು ನಡೆಸುವ ಮೂಲಕ ಜನರಲ್ಲಿ ಕನ್ನಡದ ಆಸಕ್ತಿಯನ್ನು ಹೆಚ್ಚಿಸಬಹುದು ಎಂದು ಅವರು ಹೇಳಿದರು. ನಗರದ ರಮಾನಿವಾಸದಲ್ಲಿ ಮಂಗಳವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ವರ್ಷದ ವಾರ್ಷಿಕ ಸಾಮಾನ್ಯ ಸಭೆಯನ್ನು ಜಮಖಂಡಿ ತಾಲೂಕಿನ ಕಲಹಳ್ಳಿ ಗ್ರಾಮದಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ. ಈ ಬಗ್ಗೆ ಕಾರ್ಯಕಾರಿಣಿ ಸಮಿತಿಯ ಅನುಮೋದನೆಯನ್ನು ಪಡೆದ ನಂತರ ಅಂತಿಮ ನಿರ್ಧಾರವನ್ನು ಪ್ರಕಟಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಹಾಗೂ ಬಾಗಲಕೋಟೆಯ ಜಿಲ್ಲಾ ಅಧ್ಯಕ್ಷರು, ವಿಜಯಪುರ ಜಿಲ್ಲಾ ಅಧ್ಯಕ್ಷರು ಹಾಗೂ ಜಮಖಂಡಿಯ ತಾಲೂಕಿನ ಅಧ್ಯಕ್ಷರು ಹಾಗೂ ಹಲವರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನತಾವಾಣಿ ಸುದ್ದಿ ಮಾಧ್ಯಮ. ಸಂಪಾದಕರು ಮಾರುತಿ ಕುಳಲಿ.
ಏಕೀಕರಣಕ್ಕೆ ನಾಂದಿ ಹೇಗಾಯಿತು ಅನ್ನೋದಕ್ಕೆ ಬಹಳ ಬಹಳ ನನಗೆ ಹೆಮ್ಮೆ ಅನಿಸುತ್ತೆ. ಹಳೆಯ ಮೈಸೂರು ಭಾಗದಲ್ಲಿ ಏನಾದರೂ ಸಾಹಿತ್ಯ ಸಮ್ಮೇಳನಗಳಾದರೆ ಅಧ್ಯಕ್ಷರು ಉತ್ತರ ಕರ್ನಾಟಕದಿಂದ ಆಗ್ತಾಯಿದ್ರು. ಉತ್ತರ ಕರ್ನಾಟಕದಲ್ಲಿ ಏನಾದರೂ ಸಾಹಿತ್ಯ ಸಮ್ಮೇಳನಗಳಾದರೆ ದಕ್ಷಿಣ ಕರ್ನಾಟಕದಲ್ಲಿ ಆಗ್ತಾಯಿತ್ತು. ಅಂದರೆ ಭಾವನಾತ್ಮಕವಾಗಿ ಕರ್ನಾಟಕ ಒಂದಾಗಬೇಕು ಅನ್ನುವಂತಹ ಆ ಬೀಜವನ್ನು ಬಿತ್ತಿರ್ತಕ್ಕಂಥದ್ದು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ. ಪ್ರತಿಯೊಂದು ತಮಗೆ ಗೊತ್ತಿದೆ. ಒಂದೇ ಒಂದು ಹೇಳಬೇಕು ಅಂದರೆ ಕುವೆಂಪು ಅವರು ಕುವೆಂಪು ಅವರು ಬಹಳ ಸ್ಪಷ್ಟವಾಗಿ ಹೇಳಿದರು, ಏಕೀಕರಣ ಆಗುವಷ್ಟು ನಾನು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಆಗೋದಿಲ್ಲ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ನವೆಂಬರ್ ಒಂದರಲ್ಲಿ ನಮಗೆ ಏಕೀಕರಣ ಆದಮೇಲೆ ಐವತ್ತ ಆರರಲ್ಲಿ ಆಗಲಿಲ್ಲ, ಯಾಕಂದರೆ ನವೆಂಬರ್ ಒಂದರಾಯಿತು, ಐವತ್ತೇಳರಲ್ಲಿ ಆಗಲಿಲ್ಲ, ಐವತ್ತೆಂಟರಲ್ಲಿ ಧಾರವಾಡದಲ್ಲಿ ಆದಾಗ ಕುವೆಂಪು ಅವರು ಅಧ್ಯಕ್ಷರಾಗ್ತಾರೆ. ಹಾಗಾಗಿ ಏಕೀಕರಣಕ್ಕೂ ಸಹಿತ ಕನ್ನಡ ಸಾಹಿತ್ಯ ಪರಿಷತ್ ಒಂದೇ ಒಂದು ಉದಾಹರಣೆ ಹೇಳ್ತೇನೆ. ಅದೇ ಥರ ಕರ್ನಾಟಕದ ನಾಮಕರಣ, ನಾಮಕರಣದಲ್ಲಿ ತಮಗೆ ಗೊತ್ತಿದೆ, ಅರಸು ಅವರು ಮೊದಲು ಅಷ್ಟು ಒಲವನ್ನು ತೋರಿಸಿರ್ತಿದ್ರು. ಅದಾದಮೇಲೆ ಚದುರಂಗರು ಸಾಹಿತ್ಯ ಪರಿಷತ್ತಿನ ಜೊತೆಗೆ ಅತ್ಯಂತ ನಿಕಟವಾಗಿರ್ತಕ್ಕಂಥ ಸಂಪರ್ಕವನ್ನು ಹೊಂದಿರತಕ್ಕಂಥ ಚದುರಂಗರು ಜೊತೆಗೆ ಅರಸು ಅವರಿಗೆ ಸಂಬಂಧಿಕರು ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಹೋಗಿ ಕರ್ನಾಟಕ ಅನ್ನುವಂಥ ಹೆಸರನ್ನು ಮಾಡಬೇಕು ಅನ್ನುವಂತಹದ್ದನ್ನು ಅವರು ಪ್ರಭಾವವನ್ನು ಬೀರಿದಾಗ ಕರ್ನಾಟಕ ಹೆಸರಾಯಿತು ಅಂತ. ಹಾಗಾಗಿ ಕನ್ನಡ ಸಾಹಿತ್ಯ ಪರಿಷತ್ ತಮಗೆಲ್ಲ ಗೊತ್ತಿದೆ. ಗೋಕಾಕ್ ಚಳವಳಿ, ಗೋಕಾಕ್ ಚಳವಳಿಯಲ್ಲಿ ಯಾವುದೇ ಚಳವಳಿ ಇತ್ತು. ಈ ಹಿನ್ನೆಲೆಯಲ್ಲಿ ನಾನು ಬಂದ ಇದು ಎಲ್ಲ ಮಟ್ಟದ ಹಳ್ಳಿ ಹಳ್ಳಿ ಮಟ್ಟದಲ್ಲಿ ಹೋಗಬೇಕು ಅನ್ನುವಂಥದ್ದು. ಬಂದ ಮೇಲೆ ನಾವು ಈಗಾಗಲೇ ನಮ್ಗೆ ಗೊತ್ತಿದೆ, ಹೋಬಳಿ ಮಟ್ಟದಲ್ಲೂ ಸಹಿತ ಘಟಕಗಳನ್ನು ತೆಗೆಯೋದಕ್ಕೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ವಿ. ಮುಂದೆ ಗ್ರಾಮ ಮಟ್ಟದಲ್ಲೂ ಸಹಿತ ಕೆಲವು ನಮ್ಮ ಸಾಹಿತ್ಯ ಪರಿಷತ್ತಿನ ಘಟಕಗಳು ಆಗಬೇಕು ಅಂತ. ಯಾಕಂದರೆ ಇವತ್ತು ನನಗೆ ಭಾಳ ದುಃಖ ಆಗ್ತಾ ಇದೆ. ನಾನು ಇವತ್ತು ಇವತ್ತು ದಿನಪತ್ರಿಕೆಗಳನ್ನು ನೋಡಿದ್ರೆ ನನಗೆ ಕನ್ನಡ ಶಾಲೆಗಳಲ್ಲಿ ಹೇಗೆ ಸ್ಥಿತಿ ಇದೆ, ಎಂಥ ದುಸ್ಥಿತಿ ಬಂದಿದೆ ಅನ್ನುವಂಥದ್ದನ್ನು ಇವತ್ತಿನ ಪೇಪರ್ ನೋಡಿದಾಗ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಯಾವ ರೀತಿಯಲ್ಲಿ ನಾನು ಕನ್ನಡವನ್ನು ಬೆಳೆಸ್ಬೋದು, ಯಾವ ರೀತಿಯಲ್ಲಿ ಮುಂಚೆ ಕನ್ನಡವನ್ನು ಬೆಳೆಸಬೇಕು ಅಂತ ಇತ್ತು, ಈಗ ಕನ್ನಡವನ್ನು ಬೆಳೆಸೋದಲ್ಲ, ಕನ್ನಡವನ್ನು ಉಳಿಸ್ತಕ್ಕಂಥ ಸ್ಥಿತಿಗೆ ನಾವು ಬಂದಿದ್ದೀವಿ. ಮೊದಲು ಕನ್ನಡ ಉಳಿಬೇಕು ಅನ್ನುವಂಥದ್ದು. ಹಾಗಾಗಿ ಯಾವುದೇ ಕಾರಣಕ್ಕೂ ಕನ್ನಡದ ಶಾಲೆಗಳು ಮುಚ್ಚಬಾರದು. ಮುಚ್ಚಿರ್ತಕ್ಕಂಥ ಶಾಲೆಗಳು ಮತ್ತೆ ಪ್ರಾರಂಭ ಆಗಬೇಕು. ಇದು ಸಾಹಿತ್ಯ ಪರಿಷತ್ತಿನ ಸ್ಪಷ್ಟವಾಗಿರ್ತಕ್ಕಂಥ ನಿಲುವಿದ್ದರೂ ಸಹಿತ ಆಡಳಿತಾತ್ಮಕವಾಗಿ ಮತ್ತು ಕಾನೂನಾತ್ಮಕವಾಗಿ ಅನೇಕ ತೊಡಕುಗಳು ಇವೆ, ಅದರ ಅರಿವು ಇದೆ. ಆದರೆ ಇತ್ತೀಚೆಗೆ ಸರ್ಕಾರ ಸಹಿತ ದ್ವಿಭಾಷಾ ಸೂತ್ರವನ್ನು ಒಪ್ಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕನ್ನಡ ಭಾಷೆಗೆ ಆದ್ಯತೆ ಸಿಗತ್ತೆ ಅನ್ನುವಂಥ ಆ ಮಟ್ಟಕ್ಕೆ ಮಾತ್ರ ನಾನು ಹೋಗ್ತೇನೆ, ಅದು ಅದರ ಗಡಿಯನ್ನು ನಾನು ದಾಟೋದಿಲ್ಲ. ಹಾಗಾಗಿ ದ್ವಿಭಾಷಾ ಸೂತ್ರ, ಅದರಲ್ಲೂ ಸಹಿತ ಕನ್ನಡಕ್ಕೆ ಆದ್ಯತೆ ಬರುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ಮಾತ್ರ ಕನ್ನಡ ಉಳಿಬೇಕಾದ್ರೆ ನಾವು ಏನೇ ಕೆಲಸವನ್ನು ಮಾಡಿದ್ರು ಮಾಡಬೇಕಾದ್ರೂ ಸಹಿತ ಸಾಹಿತ್ಯ ಪರಿಷತ್ತು ಶತಸಿದ್ಧವಾಗಿರುತ್ತೆ ಅನ್ನುವಂಥ ಮಾತಿನೊಂದಿಗೆ ಇಲ್ಲಿ ನಾವು ಬಂದಿರತಕ್ಕಂಥದ್ದು ಅಂದರೆ, ನಾವು ತಮ್ಗೆ ಗೊತ್ತಿದೆ, ವರ್ಷಕ್ಕೆ ಒಂದು ಸರ್ತಿ ನಾವು ವಾರ್ಷಿಕ ಸಾಮಾನ್ಯ ಸಭೆಯನ್ನು ಮಾಡಬೇಕಾಗುತ್ತೆ, ಆ್ಯನ್ಯುವಲ್ ಜನರಲ್ ಬಾಡಿ ಮೀಟಿಂಗ್. ನಾನು ಬಂದಾದ ಮೇಲೆ ಹಳ್ಳಿ ಹಳ್ಳಿಗಳಲ್ಲಿ ವಾರ್ಷಿಕ ಸಭೆಯನ್ನು ನಾವು ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಮುಂಚೆ ಬೆಂಗಳೂರಿನಲ್ಲಿ ಆಗ್ತಾ ಇತ್ತು. ಬೆಂಗಳೂರನ್ನು ಬಿಟ್ಟು ಬಿಟ್ಟು ನನ್ನ ಅವಧಿಯಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳಿದೆ, ನಾನು ಬೆಂಗಳೂರಿನಲ್ಲಿ ಮಾಡೋದಿಲ್ಲ. ಕನ್ನಡ ಉಳಿಸ್ಬೇಕಾಗಿರ್ತಕ್ಕಂಥದ್ದು ಮತ್ತು ಗಡಿ ಭಾಗಗಳಲ್ಲಿ ಮಾಡಬೇಕು, ನಾವು ಹಳ್ಳಿ ಹಳ್ಳಿಯಲ್ಲಿ ಹೋಗಬೇಕು. ಜೊತೆಗೆ ದೂರದ ಪ್ರದೇಶಕ್ಕೆ ಹೋದಾಗ ಅಲ್ಲಿಯ ಜನ ಓ ಪರಿಷತ್ತಿನ ವಾರ್ಷಿಕ ಸಭೆ ನಮ್ಮೂರಲ್ಲಿ ನಡೀತಾ ಇದೆಯಲ್ಲ, ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆಯಲ್ಲ ಅಂತ ಹೆಮ್ಮೆ ಪಡಬೇಕು. ಅದಕ್ಕೆ ಸಕಾರಣಗಳು ಏನು ಅನ್ನುವಂಥದ್ದನ್ನು ನಾನು ಹೇಳಿದೆ. ಹಾಗಾಗಿ ಈ ಸರ್ತಿದ ನಾವು ವಾರ್ಷಿಕ ಸಭೆಯನ್ನು ಬಳ್ಳಾರಿ, ಇದು ಬಳ್ಳಾರಿಯಲ್ಲಿ ತಮಗೆ ಗೊತ್ತಿದೆ, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಈ ಸರ್ತಿ ಬಳ್ಳಾರಿಯಲ್ಲಿ ನಡೀತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಬಳ್ಳಾರಿಯಲ್ಲಿ ಮಾಡಬೇಕು ಅನ್ನುವಂಥದ್ದನ್ನು ನಾವು ಮಾಡಿದಾಗಲೂ ಸಹಿತ ಅಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳು, ಒಂದು ಸಂಸ್ಥೆಯಲ್ಲಿ ಭಿನ್ನಾಭಿಪ್ರಾಯ ಇರೋದು ಸಹಜ, ಯಾವುದ್ರ ಬಗ್ಗೆನೂ ನಾವು ತಲೆ ಕೆಡಿಸ್ಕೋಬಾರ್ದು. ನಮಸ್ತೆ. ಒಂದು ಸಂಸ್ಥೆ ಬೆಳೀತಾ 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 ಹೋದಾಗ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತದೆ. ಇವತ್ತು ನಮ್ಮಲ್ಲಿ ನಾಲ್ಕು ಲಕ್ಷ ಜನ ಆಜೀವ ಸದಸ್ಯರಿದ್ದಾರೆ. ನಾನು ಬಂದಾಗ ಎರಡು ಲಕ್ಷ ಮೂವತ್ತು ಸಾವಿರ ಜನ ಇತ್ತು.
ನಾವು ಯಾವುದೇ ಅಭಿಯಾನವನ್ನು ಮಾಡಿಲ್ಲ, ಇನ್ಮೇಲೆ ಅಭಿಯಾನವನ್ನು ಪ್ರಾರಂಭ ಮಾಡ್ತೀವಿ, ಅವಾಗ ಅವಾಗ ಎಷ್ಟು ಸಂಖ್ಯೆ ಆಗುತ್ತೆ ಅನ್ನುವಂಥದ್ದು. ಹಾಗಾಗಿ ಸಂಖ್ಯೆಯಲ್ಲಿ ಬೆಳೆದಾಗ, ಜೊತೆಗೆ ಗಟ್ಟಿಯಾದಾಗ, ವಿಸ್ತಾರ ಆದಾಗ, ವಿಸ್ತೀರ್ಣ ವಿಸ್ತೀರ್ಣವಾದಾಗ ಸಹಜವಾಗಿ ಕೆಲವು ಭಿನ್ನಾಭಿಪ್ರಾಯಗಳು ಬರುತ್ತೆ. ಇದು ಒಂದು ಸಂಸ್ಥೆಯಲ್ಲಿ ಬಹಳ ಸಹಜ. ಹಾಗಾಗಿ ಸತ್ಯಕಾಮರವರು ಜೊತೆಗೆ ನಮಗೆ ಇಲ್ಲಿ ತಾವು ಹೇಳಿದಾಗೆ ಕ ಕಲಹಳ್ಳಿಗೆ ನಾವು ಹೋಗಿ ಆ ಕಲಹಳ್ಳಿಯಲ್ಲಿ ಮಾಡಬೇಕು ಅನ್ನುವಂಥದ್ದನ್ನು ಒಂದು ಯೋಚನೆ ಬಂದಿದೆ. ನಮ್ಮ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ಮತ್ತು ಆಡಳಿತಾತ್ಮಕವಾಗಿ ನಮ್ಗೆ ಗೊತ್ತಿದೆ, ವಿಜಯಪುರ, ಬಾಗಲಕೋಟೆ ಮತ್ತು ವಿಜಯಪುರ ಅಂತ ಬೇಗ ಅದು ಆಡಳಿತಾತ್ಮಕವಾಗಿರ್ತಕ್ಕಂಥ ಅನುಕೂಲತೆ ಆದರೂ ಸಹಿತ ಭಾವನಾತ್ಮಕವಾಗಿ ಒಂದೇ ಇದೆ, ಸಾಂಸ್ಕೃತಿಕವಾಗಿ ಒಂದೇ ಇದೆ, ಭಾವನಾತ್ಮಕ ಇಬ್ಬರೂ ಸಹಿತ ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಸಹಿತ ಒಂದೇನಾದರೂ ನಮಗೆ ಅವಕಾಶ ಕೊಟ್ಟರೆ ನಾವು ಇದನ್ನು ಭಾಳ ಈ ಅವಕಾಶ ನಮ್ಮ ಜಿಲ್ಲೆ ಎರಡೂ ಜಿಲ್ಲೆಗೆ, ಒಂದು ಜಿಲ್ಲೆ ಭೌಗೋಳಿಕವಾಗಿ ನಾವು ಒಂದೇ ಜಿಲ್ಲೆಯಲ್ಲಿ ಮಾಡಿದ್ರು ಸಹಿತ ಎರಡೂ ಜಿಲ್ಲೆಗಳು ಸೇರಿ ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳಿದಾಗ, ಮೊದಲು ನಾನು ಇಲ್ಲಿ ಸ್ಥಳವನ್ನು ನೋಡಿ ಹೇಗೆ ಹೇಗಿರುತ್ತೆ, ಅನುಕೂಲತೆಗಳು ಹೇಗಿರುತ್ತೆ ಅನ್ನುವಂಥದ್ದು ನೋಡೋದಕ್ಕೋಸ್ಕರವಾಗಿ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ. ನನಗನ್ಸೋ ಮಟ್ಟಿಗೆ ಈಗಾಗಲೇ ವೀಣಾ ಬನ್ನಂಜೆಯವರ ಜೊತೆ ನಾನು ಮಾತನಾಡಿದ್ದೀನಿ. ಆಮೇಲೆ ನಮ್ಮ ಇಬ್ಬರು ಅಧ್ಯಕ್ಷರು ಹೋಗಿ, ಆಮೇಲೆ ನಮ್ಮ ತಾಲೂಕು ಅಧ್ಯಕ್ಷರು ಸಹಿತ ಹೋಗಿ ನೋಡ್ಕೊಂಡು ಬಂದಿದ್ದಾರೆ. ಎಲ್ಲ ಅನುಕೂಲತೆಗಳು ಇರೋದ್ರಿಂದ ತಾವು ಇಲ್ಲಿ ಮಾಡಿ ಅನ್ನುವಂಥದ್ದು ಒಂದು ಒಮ್ಮತದ ಸಲಹೆಯನ್ನು ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಕಾರ್ಯಕಾರಿ ಸಮಿತಿಯಲ್ಲಿ ಇಟ್ಟು ಕಾರ್ಯಕಾರಿ ಸಮಿತಿಯ ಒಪ್ಪಿಗೆಯನ್ನು ಪಡೆದು, ಯಾಕಂದರೆ ಭಾಳ ಸ್ಪಷ್ಟವಾಗಿರ್ತಕ್ಕಂಥದ್ದು ಇತ್ತೀಚೆಗೆ ಕರ್ನಾಟಕದ ಉಚ್ಚ ನ್ಯಾಯಾಲಯವು ಸಹಿತ ಎತ್ತಿ ಹಿಡಿದಿರ್ತಕ್ಕಂಥದ್ದು ಅಂದರೆ, ನಾವು ವಾರ್ಷಿಕ ಸಾಮಾನ್ಯ ಸಭೆಯನ್ನು ಎಲ್ಲಿ ಮಾಡಬೇಕು, ಯಾವಾಗ ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನು ಪರಮಾಧಿಕಾರ ಇರ್ತಕ್ಕಂಥದ್ದು ಕಾರ್ಯಕಾರಿ ಸಮಿತಿಗೆ ಅನ್ನುವಂಥದ್ದು ನಮ್ಮ ನಿಬಂಧನೆಯಲ್ಲೂ ಇದೆ, ಮತ್ತು ಮಾನ್ಯ ಉಚ್ಚ ನ್ಯಾಯಾಲಯವು ಸಹಿತ ಎತ್ತಿ ಹಿಡಿದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಈ ಪ್ರದೇಶಕ್ಕೆ ಬಂದು ಇಲ್ಲಿ ನೋಡಿ, ಜೊತೆಗೆ ದೂರ ಇರ್ತಕ್ಕಂಥದ್ದು ಸಮೀಪ ಆಗಬೇಕು ಅನ್ನುವಂಥದ್ದು. ಎಲ್ಲೋ ಒಂದು ಕಡೆ ಏ ನಮ್ಮಲ್ಲಿ ಯಾರೂ ಬರೋದಿಲ್ಲ, ನಮ್ಮಲ್ಲಿ ಯಾವುದೇ ಚಟುವಟಿಕೆಗಳು ನಡೆಯೋದಿಲ್ಲ ಅನ್ನುವಂಥದ್ದು ನಮ್ಮ ಅವಧಿಯಲ್ಲಿ ಎಷ್ಟು ಪ್ರಯತ್ನವನ್ನು ಮಾಡ್ತೇವೆ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಅಷ್ಟನ್ನು ಮಾಡ್ತೇವೆ. ನಾನು ಬಂದ ಮೇಲೆ ಮೊದಲನೇ ಮೊದಲನೆಯ ವಾರ್ಷಿಕ ಸಮ್ಮೇಳನ ಮಾಡಿದ್ದು ಕಾಗಿನೆಲೆಯಲ್ಲಿ ಮಾಡಿದ್ದು. ಹಾವೇರಿ ಸಮ್ಮೇಳನ ನಡೀತಾ ಇತ್ತು. ನಾನು ಹಾವೇರಿ ಜಿಲ್ಲೆಯಲ್ಲಿ ಸಹಜವಾಗಿ ಹಾವೇರಿ ಅಂತಂದರೆ ನಮಗೆ ಕಾಣ್ತಕ್ಕಂಥದ್ದು ಶರೀಫರು, ಕನಕದಾಸರು, ಸರ್ವಜ್ಞ. ಹಾಗಾಗಿ ಕಾಗಿನೆಲೆಯಲ್ಲಿ ನಮ್ಮ ಸಾಮಾನ್ಯರು ಸಹಿತ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರು ಸಹಿತ ಅಲ್ಲಿ ಬಂದು ನೋಡಬೇಕು ಅನ್ನುವಂಥ ಅಪೇಕ್ಷೆಯಿಂದ ನಾವು ಅಲ್ಲಿ ಮಾಡಿದ್ವಿ. ಅದಾದಮೇಲೆ ಪುಷ್ಪಗಿರಿಯಲ್ಲಿ ಮಾಡಿದ್ವಿ. ಪುಷ್ಪಗಿರಿ ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಮಾಡ್ತೇವೆ, ವಿಜಯಪುರದಲ್ಲಿ ಮಾಡಿದ್ವಿ.
ಹೀಗೆ ಎಲ್ಲಿ ಇವತ್ತಿನವರೆಗೂ ಈ ಥರ ಮಾಡಿರಲಿಲ್ಲ ಅಲ್ಲಿ ಮಾಡ್ತಾ ಇದ್ದೀವಿ. ಬಾಗಲಕೋಟೆಗೆ ಮಾಡಿರಲಿಲ್ಲ. ಹಾಗಾಗಿ ಬಾಗಲಕೋಟೆ ಮತ್ತು ವಿಜಯಪುರ ಅಧ್ಯಕ್ಷರು ಇಬ್ಬರೂ ಸಹಿತ ನಾವು ಸಂಪೂರ್ಣವಾಗಿ ಜವಾಬ್ದಾರಿಯನ್ನು ತಗೊಳ್ತೀವಿ. ನಮ್ಮ ಜಮಖಂಡಿ ತಾಲೂಕು ಅಧ್ಯಕ್ಷರು ಸಹಿತ ಇಲ್ಲ ಸರ್, ನಾನು ವಾನರ ಸೈನ್ಯ ಇದ್ದಾಗೆ ನಮ್ಮದು, ಅದಕ್ಕೆ ಆ ಸೈನ್ಯದ ಜೊತೆಗೆ ಬರ್ತೀವಿ ಅನ್ನುವಂಥದ್ದನ್ನು ಹೇಳ್ತಾರೆ. ಹಾಗಾಗಿ ಇದು ಸಾಹಿತ್ಯ ಪರಿಷತ್ತಿಗೆ ಒಂದು ನಿಜವಾದ ಒಂದು ಗೌರವ ಇದೆ. ಬೇರೆ ಬೇರೆ.